ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಉಪಚುನಾವಣೆ 16 ಇವತ್ತು ಬೆಳಗ್ಗೆಯಿಂದ ಬಹಳ ತುರ್ಸಿನ ಮತದಾನ ನಡೀತಾ ಇದೆ. ರಾಜಾಜಿನಗರ ಕ್ಷೇತ್ರದಲ್ಲಿ ಏನು ನಮ್ಮ ಪುಟ್ಟಣ್ಣ ಪ್ರತಿನಿಧಿಸಿರ್ತಕ್ಕಂಥ ಈ ಉಪಚುನಾವಣೆ, ಅವರೇ ಇನ್ಫ್ಯಾಕ್ಟ್ 4 ಟರ್ಮಿಂದ ಅವರೇ ಇದ್ದರು. ಅವರೇ ರಿಸೈನ್ ಮಾಡಿ ಉಪಚುನಾವಣೆ, ಅವರು ರಿಸೈನ್ ಮಾಡಿರೋ ಇದರಲ್ಲಿ ಮತ್ತೆ ಅವರಿಗೆ ಉಪಚುನಾವಣೆ ನಡೀತಾ ಇದೆ. ಈ ಉಪಚುನಾವಣೆಯಲ್ಲಿ ತುಂಬ ಭಾಳ ಚೆನ್ನಾಗಿದೆ, ವಾತಾವರಣ ತುಂಬ ಚೆನ್ನಾಗಿದೆ. ಶಿಕ್ಷಕರ ಕಣ್ಮಣಿ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಪುಟ್ಟಣ್ಣ ಅವರು ತುಂಬ ಚೆನ್ನಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ನಾವು ಎಲ್ಲೇ ಹೋಗಲಿ, ಯಾವುದೇ ಮತದಾರರ ಹತ್ರ ಹೋದ್ರೂ ಅವರ ಪ್ರತಿಕ್ರಿಯೆ ತುಂಬ ಚೆನ್ನಾಗಿದೆ. ಟೀಚರ್ಸ್ ಕಣ್ಮಣಿ ನಿಜವಾಗ್ಲೂ ಕೂಡ ಅವರು ನಾವು ಕಂಡಂಥ ವಿಷಯ ಇದು. ಇದರಲ್ಲಿ ಈ ಒಂದು ಉಪಚುನಾವಣೆಯಲ್ಲಿ ಅವರ ಗೆಲುವು ಶತಸಿದ್ಧ ಅಂತ ನಾನಾದರೂ ಹೇಳಲಿಕ್ಕೆ ಬಯಸ್ತೀನಿ.
ಸರ್ಕಾರ ನಿಮ್ದೇ ಇದೆ, ಈ ರೀತಿ ವರದಾನ ಆಗ್ಬೋದಾ?
ಸರ್ಕಾರಕ್ಕೂ ಇದಕ್ಕೂ ಲಿಂಕೇ ಇಲ್ಲ ಹೇಳಬೇಕು ಅಂತಂದರೆ. ನೋ ಡೌಟ್ ಅವರು ಕಾಂಗ್ರೆಸ್ ಪಕ್ಷದ ಉಮೇದುವಾರರು. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಈ ಉಪಚುನಾವಣೆಯಲ್ಲಿ ತೊಡಗಿಸ್ಕೊಂಡಿದೆ. ಅವರ ಪರವಾಗಿ ಸಂಪೂರ್ಣ ಪಕ್ಷ ತೊಡಗಿಸ್ಕೊಂಡು ಅವರ ಗೆಲುವಿಗೆ ಶ್ರಮಿಸ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಅದು ಇಚ್ಛೆಪಡ್ತೀನಿ.
ಅದ ನಮ್ಮ ರಾಜಾಜಿನಗರ ಬ್ಲಾಕಲ್ಲಿ ಬೆಳಗ್ಗೆ 8 ಗಂಟೆಯಿಂದಲೇ ಮತದಾನ ಪ್ರಾರಂಭವಾಗಿದೆ. ಆದರೆ ಕೂಡ 4 ಬಾರಿ ಅವ್ರು ಗೆದ್ದಿ ಟೀಚರ್ಸ್ಗಳಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದ್ರಿಂದ 5ನೇ ಬಾರಿ ಕೂಡ ಅವರೇ ಗೆಲ್ತಾರೆ ಅಂತ ಎಲ್ಲರಿಗೂ ಕೂಡ ಆಸೆ ಇದೆ. ಎಲ್ಲರೂ ಗೆಲ್ತೇ ಗೆಲ್ತಾರೆ ಅಂತ ಕೂಡ ಹುಮ್ಮಸ್ಸಿದೆ. ಕಾರ್ಯಕರ್ತರು ಕೂಡ ಹುಮ್ಮಸ್ಸಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಣ್ಣ.
ಕ್ಷೇತ್ರದ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಯ ಉಪಚುನಾವಣೆ ನಡೀತಾ ಇದೆ. ಈಗಾಗಲೇ ಸಾಕಷ್ಟು ಪ್ರತಿಯೊಬ್ಬರು ಟೀಚರ್ಸ್ಗೂ ಗೊತ್ತು ಪುಟ್ಟಣ್ಣ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಹಾಗೂ ಅವರು ಸದಾ 24 ಗಂಟೆ ಕೂಡ ಯಾವೇ ಒಬ್ಬ ಸಾಮಾನ್ಯ ಟೀಚರ್ ಫೋನ್ ಮಾಡಿದ್ರು ಕೂಡ ಅವರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಈಗಾಗಲೇ 4 ಬಾರಿ ನೋಡಿದ್ದಾರೆ ಶಿಕ್ಷಕರು. ವೈಯಕ್ತಿಕವಾಗಿ ಪುಟ್ಟಣ್ಣ ಅವ್ರ ಮೇಲೆ ಇರ್ತಕ್ಕಂಥ ಅಭಿಮಾನ ವಿಶ್ವಾಸಕ್ಕೆ ಖಂಡಿತವಾಗ್ಲೂ ಎಲ್ಲರ ಶಿಕ್ಷಕರ ಆಶೀರ್ವಾದ ಅವ್ರ ಮೇಲೆ ಇದೆ ಅಂತ ಹೇಳಿ ನಮಗೆ ಈಗಾಗಲೇ ಗೊತ್ತಾಗಿದೆ. ಆಮೇಲೆ ಅತ್ಯುತ್ತಮವಾದಂಥ ಸ್ಪಂದನೆ ಕೂಡ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಟೀಚರ್ಸ್ ಬಂದು ಪುಟ್ಟಣ್ಣ ಅವ್ರ ಬಗ್ಗೆ ಅವ್ರ ಸ್ನೇಹಿತರಿಗೆ ಹೇಳೋದಾಗ್ಲಿ ಅಥವಾ ಅವ್ರ ಕೊಲೀಗ್ಸ್ ಹೇಳೋದಾಗ್ಲಿ ಕೆಲಸ ನಡ್ಕೊಂಡು ಉತ್ತಮವಾಗಿ ಮತದಾನ ನಡೀತಾ ಇದೆ. ಇವರು ಗೆಲ್ಲುವುದರಲ್ಲಿ ಗೆಲ್ಲುವುದು ಯಾವುದೇ ರೀತಿಯಾದಂಥ ನಮಗೆ ಸಂಶಯ ಇಲ್ಲ. ಖಂಡಿತವಾಗ್ಲೂ ಪುಟ್ಟಣ್ಣ ಅವರು ಜಯಗಳಿಸ್ತಾರೆ ಅಂತೇಳಿ ಹೇಳ್ಬೋದು. ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು ಸಾಕಷ್ಟು ಮುತುವರ್ಜಿ ತಗೊಂಡು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಿರ್ಬೋದು, ಮಹಿಳಾ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಬೆಳಿಗ್ಗೆಯಿಂದ ಒಳ್ಳೆ ಒಂದು ಅತ್ಯುತ್ತಮವಾಗಿ ಸ್ಫೂರ್ತಿಯಾಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ.
ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ಏನ್ ನಡೀತಾ ಇದೆ, ನಮ್ಮ ಅಭ್ಯರ್ಥಿಯಾದಂತಹ ಸನ್ಮಾನ್ಯ ಶ್ರೀ ಪುಟ್ಟಣ್ಣ ಸರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿರುವುದೇ ಒಂದು ದೊಡ್ಡ ವರದಾನ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಹೆಸರನ್ನ ನಾವು ಯಾವ ಸ್ಕೂಲ್ ಆಗ್ಲಿ ಕಾಲೇಜ್ ಆಗ್ಲಿ ಯಾವ ಸ್ಕೂಲ್ ಟೀಚರ್ಸ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಎಲ್ಲೋದ್ರೂ ಅವರೇ ಪುಟ್ಟಣ್ಣ ಸರ್ ಬಗ್ಗೆ ನಮ್ಗೆ ಹೇಳ್ತಿದ್ರು. ಅದರಿಂದ ಈ ಸರಿ ಚುನಾವಣೆಯಲ್ಲಿ ಗೆಲುವು ಅವ್ರದೇ ಖಚಿತ ಅಂತ ನಮ್ಗೆಲ್ಲ ಗೊತ್ತಾಗಿದೆ ಆಲ್ರೆಡಿ. ಈಗ ಬೆಳಗ್ಗೆಯಿಂದ ಇಲ್ಲಿ ಬಸವೇಶ್ವರ ಸ್ಕೂಲ್ ಬೂತ್ ಹತ್ರ ತುಂಬಾ ಬಿರುಸಿನ ಮತಯಾಚನೆ ನಡೀತಾ ಇದೆ. ಎಲ್ಲರೂ ಬಂದು ಮತ ಹಾಕಿ ಹೋಗ್ತಾ ಇದ್ದಾರೆ ಟೀಚರ್ಸು. ಇದೇ ಹುಮ್ಮಸ್ಸು ಸಂಜೆವರೆಗೂ ಇರುತ್ತೆ. ಮತ್ತೆ 20ನೇ ತಾರೀಕು ಗೆಲುವು ನಮ್ದೇ ಅಂತ ಹೇಳೋದಕ್ಕೆ ನಾವೆಲ್ಲ ಇಷ್ಟಪಡ್ತಾ ಇದೀವಿ. ಮತ್ತೆ ಬೆಳಗ್ಗೆಯಿಂದ ನಮ್ಮ ಜೊತೆ ಎಲ್ಲ ನಮ್ಮ ರಾಜಾಜಿನಗರ ಮಹಿಳಾ ಬ್ಲಾಕ್ ಪದಾಧಿಕಾರಿಗಳಾಗಿರ್ಬೋದು, ವಾರ್ಡ್ ಅಧ್ಯಕ್ಷರುಗಳಾಗಿರ್ಬೋದು, ಮತ್ತೆ ಎಲ್ಲ ವಿವಿಧ ಘಟಕಗಳ ಅಧ್ಯಕ್ಷರುಗಳು, ಮುಂಚೂಣಿ ಘಟಕದ ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಬೂತ್ ಹತ್ರ ಬಂದು ಭಾಗವಹಿಸಿ ಎಲ್ಲ ಮತಯಾಚನೆ ಕೇಳೋದ್ರ ಮುಖಾಂತರ ಇದನ್ನ ತುಂಬಾ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.